ನಮಸ್ಕಾರ, ಏಕಮುಖ ಯೂಟ್ಯೂಬ್ಗೆ ಸ್ವಾಗತ. ಅಂಬರ ಕಿಚುಗ ಹಕ್ಕಿಗಳು ಆರ್ಟಮಸ್ ಕುಲದಲ್ಲಿ ಮೃದು ಪುಕ್ಕಗಳುಳ್ಳ, ಮಂದ ಬಣ್ಣದ ಪಾಸರೀನ್ ಪಕ್ಷಿಗಳಾಗಿವೆ. ಅಂಬರ ಕಿಚುಗ ಹಕ್ಕಿ ಆರ್ಟಮಿನೆ ಎಂಬ ಉಪಕುಟುಂಬವಾಗಿ ಪರಿಗಣಿಸಲಾಗುತ್ತದೆ. ಹೆಚ್ಚುವರಿ ಕುಟುಂಬದಲ್ಲಿ ಆರ್ಟಮಿಡೆ, ಕ್ರ್ಯಾಕ್ಟಿಸಿನೆ ಎಂಬ ಉಪಕುಟುಂಬವನ್ನೂ ಒಳಗೊಂಡಂತೆ, ಅಥವಾ ಆ ಕುಟುಂಬದ ಏಕೈಕ ಕುಲವಾಗಿ, ಕಟುಕು ಹಕ್ಕಿಗಳು, ಕರ್ರಾವಾಂಗ್ಗಳು ಮತ್ತು ಮಿತ್ರರನ್ನು ಪ್ರತ್ಯೇಕ ಕುಟುಂಬದಲ್ಲಿ ಇರಿಸಲಾಗುತ್ತದೆ, ಕ್ರಾಕ್ಟಿಸಿಡೆ. ಸಾಮಾನ್ಯ ಹೆಸರು, ಇದು ಕುಟುಂಬದ ಹೆಸರನ್ನು ಹುಟ್ಟುಹಾಕುತ್ತದೆ. ಇದು ಪ್ರಾಚೀನ ಗ್ರೀಕ್ ಆರ್ಟಮೋಸ್ನಿಂದ ಬಂದಿದೆ, ಅಂದರೆ ಕಟುಕ ಅಥವಾ ಕೊಲೆ ಎಂದರ್ಥ. ಅವು ಗ್ರಹಿಸಿದ ಹೋಲಿಕೆಯಿಂದಾಗಿ ಈ ಹೆಸರನ್ನು ನೀಡಲಾಗಿದೆ. ಗುಂಪಿನ ಹಿಂದಿನ ಸಾಮಾನ್ಯ ಹೆಸರು ಸ್ವಾಲೋ ಸ್ಟಾರ್ಲಿಂಗ್ಸ್. ಅಂಬರ ಕಿಚುಗಗಳ ಹೆಚ್ಚಿನ ಜಾತಿಗಳು ಆಸ್ಟ್ರೇಲಿಯಾ ಮತ್ತು ನ್ಯೂ ಗಿನಿಯಾದಲ್ಲಿ ಕಾಣ್ತವೆ. ಬೂದ್ಬಣ್ಣದ ಅಂಬರ ಕಿಚುಗ ಭಾರತ ಮತ್ತು ಶ್ರೀಲಂಕಾದಿಂದ ಆಗ್ನೇಯ ಏಷ್ಯಾದ ಮೂಲಕ ಚೀನಾದವರೆಗೆ ಪ್ರತ್ಯೇಕವಾಗಿ ಏಷ್ಯನ್ ವಿತರಣೆಯನ್ನು ಹೊಂದಿದೆ ಮತ್ತು ಅತ್ಯಂತ ವ್ಯಾಪಕವಾದ ಪ್ರಭೇದವೆಂದರೆ ಬಿಳಿ ಎದೆಯ ಅಂಬರ ಕಿಚುಗಗಳು ಪೆನಿನ್ಸುಲರ್ ಮಲೇಷ್ಯಾದಿಂದ ದಕ್ಷಿಣದಲ್ಲಿ ಆಸ್ಟ್ರೇಲಿಯಾ ಮತ್ತು ನ್ಯೂ ಕ್ಯಾಲೆಡೋನಿಯಾದವರೆಗೆ ವ್ಯಾಪಿಸಿದೆ. ಈ ಗುಂಪು ಫಿಜಿಯಲ್ಲಿ ಸ್ಥಳೀಯ ಫಿಜಿ ಅಂಬಾರಿ ಕಿಚುಗದೊಂದಿಗೆ ಅದರ ವಿತರಣೆಯ ಪೂರ್ವದ ವ್ಯಾಪ್ತಿಯನ್ನು ತಲುಪುತ್ತದೆ. ಮೂಗಿನ ದ್ವಾರವು ಚಿಕ್ಕದಾಗಿದೆ ಮತ್ತು ವೃತ್ತಾಕಾರವಾಗಿದೆ. ಅಂಬರ ಕಿಚುಗ ಹಕ್ಕಿಗಳು ನಯವಾದ, ಚುರುಕಾದ ಹಾರಾಟ ಮಾಡುತ್ತವೆ ಮತ್ತು ಇವು ಮಧ್ಯಮ ಹಾಗೂ ದೊಡ್ಡ ಗಾತ್ರದ, ಅರೆ ತ್ರಿಕೋನ ರೆಕ್ಕೆಗಳನ್ನು ಹೊಂದಿರುತ್ತವೆ. ಅವು ಹಾರುವ ಕೆಲವೇ ಕೆಲವು ಪಾಸರೀನ್ ಪಕ್ಷಿಗಳ ಗುಂಪಲ್ಲಿ ಸೇರಿವೆ ಮತ್ತು ಸಾಮಾನ್ಯವಾಗಿ ಮರದ ತುದಿಗಳ ಮೇಲೆ ಆಹಾರವನ್ನು ನೀಡುವುದನ್ನು ಕಾಣಬಹುದು. ಇವು ಒಂದು ಜಡ ಜಾತಿಯ ಅಲೆಮಾರಿಗಳು, ಹಾರುವ ಕೀಟಗಳಿಗೆ ಉತ್ತಮವಾದ ಪರಿಸ್ಥಿತಿಗಳನ್ನು ಅನುಸರಿಸುತ್ತವೆ ಮತ್ತು ಹೆಚ್ಚಾಗಿ ದೊಡ್ಡ ಹಿಂಡುಗಳಲ್ಲಿ ಕೂರುತ್ತಾರೆ. ಅಂಬರ ಕಿಚುಗ ಹಕ್ಕಿಗಳು ಕುಂಚದ ತುದಿಯ ನಾಲಿಗೆಯನ್ನು ಹೊಂದಿದ್ದರೂ ಅವುಗಳು ಮಕರಂದವನ್ನು ಸಂಗ್ರಹಿಸಲು ವಿರಳವಾಗಿ ಬಳಸುತ್ತವೆ. ಅಂಬರ ಕಿಚುಗ ಹಕ್ಕಿಗಳ ಗೂಡುಗಳನ್ನು ಉತ್ತಮವಾದ ಕೊಂಬೆಗಳಿಂದ ಸಡಿಲವಾಗಿ ನಿರ್ಮಿಸಲಾಗಿದೆ ಮತ್ತು ಮರಿಗಳನ್ನು ಸಾಕಲು ಪೋಷಕರು ಸಹಾಯ ಮಾಡುತ್ತಾರೆ. ಧನ್ಯವಾದಗಳು.